ಸರ್ಕಾರದಿಂದ ಜಾತಿ ಗಣತಿ ಸರ್ವೆಗೆ ಈಗ ಭರದ ಸಿದ್ಧತೆ ನಡೀತಾ ಇದೆ. ಸೆಪ್ಟೆಂಬರ್ ಇಪ್ಪತ್ತ ಎರಡರಿಂದ ರಾಜ್ಯದಾದ್ಯಂತ ಜಾತಿ ಗಣತಿ ಸರ್ವೆಗೆ ಈಗ ಭರದ ಸಿದ್ಧತೆ ನಡೀತಾ ಇರುವಂತದ್ದು. ಸರ್ಕಾರದಿಂದ ಜಾತಿ ಗಣತಿ ಸರ್ವೆಗೆ ಭರದ ಸಿದ್ಧತೆ ನಡೀತಾ ಇದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ರಾಜ್ಯಾದ್ಯಂತ ಜಾತಿ ಗಣತಿ ಸರ್ವೆ ಪ್ರಾರಂಭಕ್ಕೆ ಅಗತ್ಯ ಸಿದ್ಧತೆ ಆರಂಭಿಸಿದ ಒಬಿಸಿ ಆಯೋಗ. ಶಿಕ್ಷಕರಿಂದಲೇ ಸರ್ವೆ ಮಾಡಿಸಲು ನಿರ್ಧರಿಸುವ ಆಯೋಗ ಈಗ ನಿರ್ಧಾರ ಮಾಡಿದೆ. ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಕರ ಸಂಖ್ಯೆ ಕೊರತೆ ಇರೋದ್ರಿಂದ ಬೇರೆ ಬೇರೆ ಸರ್ಕಾರಿ ಸಿಬ್ಬಂದಿ ಬಳಕೆ ಮಾಡಿಕೊಳ್ಳಲು ಈಗ ಆಯೋಗ ಮುಂದಾಗಿರುವಂತದ್ದು. ಡಿಸಿಗಳಿಗೆ ಹಿಂದುಳಿದಂತಹ ವರ್ಗಗಳ ಆಯೋಗದಿಂದ ಸುತ್ತೋಲೆಯನ್ನ ಈಗಾಗಲೇ ಹೊರಡಿಸಲಾಗಿದೆ. ಯಾವುದೇ ಕಾರಣಕ್ಕೂ ಸಮೀಕ್ಷೆ ತೊರೆಯಲು ಹಾಕಬಾರದು ಅಂತ ಹೇಳಿದೆ. ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿಕೊಳ್ಳಲು ಈಗ ಗಡುವನ್ನ ಹೊರಡಿಸಲಾಗಿದೆ. ಸಮೀಕ್ಷೆ ಯಶಸ್ವಿಗೊಳಿಸಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಈಗಾಗ್ಲೇ ಆಗ್ಲೇ ಆಯೋಗ ಸೂಚನೆಯನ್ನ ನೀಡಿರುವಂತದ್ದು. ಸರ್ಕಾರದಿಂದ ಜಾತಿ ಗಣತಿ ಸರ್ವೆಗೆ ಈಗ ಭರದ ಸಿದ್ಧತೆ ನಡೀತಾ ಇದೆ. ಸೆಪ್ಟೆಂಬರ್ ಇಪ್ಪತ್ತ ಎರಡರಿಂದ ರಾಜ್ಯಾದ್ಯಂತ ಜಾತಿ ಗಣತಿ ಸರ್ವೆ ಪ್ರಾರಂಭ ಆಗುತ್ತೆ. ಪ್ರಾರಂಭಕ್ಕೂ ಮೊದಲೇ ಅಗತ್ಯ ಸಿದ್ಧತೆಯನ್ನ ಈಗ ಹ್ಮ್ ಆಯೋಗ ಸಿದ್ಧತೆಗೆ ನಿರ್ಧಾರವನ್ನ ಮಾಡಿಕೊಳ್ತಾ ಇದೆ. ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಕರ ಕೊರತೆ ಇದೆ. ಹೀಗಾಗಿ ಆ ಶಿಕ್ಷಕರ ಕೊರತೆಯಿಂದ ಬೇರೆ ಬೇರೆ ಸರ್ಕಾರಿ ಸಿಬ್ಬಂದಿ ಬಳಕೆಗೆ ಈಗ ಆಯೋಗ ಮುಂದಾಗಿದೆ. ಡಿಸಿಗಳಿಗೆ ಹಿಂದುಳಿದಂತಹ ವರ್ಗಗಳ ಆಯೋಗದಿಂದ ಸುತ್ತೋಲೆಯನ್ನ ಈಗ ಆಲ್ರೆಡಿ ಹೊರಡಿಸಲಾಗಿದೆ. ಯಾವುದೇ ಕಾರಣಕ್ಕೂ ಸಮೀಕ್ಷೆಗೆ ತೊಂದರೆ ಆಗಬಾರದು. ಶಿಕ್ಷಕರ ಕೊರತೆ ಇದ್ದಲ್ಲಿ ಅದರ ಜಾಗದಲ್ಲಿ ಯಾರು ಸರ್ಕಾರಿ ನೌಕರರಿದ್ದಾರೆ ಅವರನ್ನ ಬಳಕೆ ಮಾಡ್ಕೋಬಹುದು ಅಂತ ಆಯೋಗ ಈಗ ಆದೇಶವನ್ನ ಹೊರಡಿಸಿದೆ. ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳ ಸಿಬ್ಬಂದಿಗಳನ್ನ ಕೂಡ ನೀವು ಅದಕ್ಕೆ ಆಯ್ಕೆ ಮಾಡಿಕೊಳ್ಬಹುದು ಅಂತ ನಿಯೋಜನೆಯನ್ನ ಕೂಡ ಈಗ ಆಲ್ರೆಡಿ ಹೊರಡಿಸಿರುವಂತದ್ದು. ಸಮೀಕ್ಷೆ ಯಶಸ್ವಿಗೊಳಿಸಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಈಗ ಆಲ್ರೆಡಿ ಗಡುವನ್ನ ಹೊರಡಿಸಿದೆ ಆಯೋಗ. ಸರ್ಕಾರದಿಂದ ಈಗ ಜಾತಿ ಗಣತಿ ಸರ್ವೆ ಭರದ ಏನು ಸಿದ್ಧತೆ ಈಗ ನಡೀತಾ ಇದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ರಾಜ್ಯಾದ್ಯಂತ ಜನಗಣತಿ ಸರ್ವೆ ನಡೀತಾ ಇರುವಂತದ್ದು. ಆ ಒಂದು ಸರ್ವೆಗೆ ಈಗ ಪ್ರಾರಂಭ ಆಗೋಕ್ಕೂ ಮುನ್ನ ಅಗತ್ಯದ ಸಿದ್ಧತೆಯನ್ನ ಮಾಡಿಕೊಳ್ಳಲು ಈಗ ಆಲ್ರೆಡಿ ಸಿದ್ಧತೆಯನ್ನ ಪ್ರಾರಂಭ ಮಾಡಿದೆ. ಹಾಗಾಗಿ ಕೆಲವು ಹಳ್ಳಿಗಳ ಪ್ರದೇಶದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಕರ ಕೊರತೆ ಇರೋದ್ರಿಂದ ಆ ಆ ಒಂದು ಶಿಕ್ಷಕರ ಕೊರತೆ ನೀಗಿಸೋಕೋಸ್ಕರ ಸರ್ಕಾರಿ ನೌಕರರನ್ನ ಅವರ ಜಾಗಕ್ಕೆ ತೆಗೆದುಕೊಂಡು ನೀವು ಆಯೋಗವನ್ನ ಅಂದ್ರೆ ಜಾತಿ ಗಣತಿ ಸರ್ವೆಗೆ ಅವರನ್ನ ಕೂಡ ಬಳಸ್ಕೋಬಹುದು ಅಂತ ಈಗ ಆಯೋಗ ಸೂಚನೆಯನ್ನ ಹೊರಡಿಸಿದೆ. ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳ ಸಿಬ್ಬಂದಿಗಳನ್ನಾದ್ರೂ ನೀವು ಆಯ್ಕೆ ಮಾಡ್ಕೋಬಹುದು ಸರ್ವೆ ಮಾಡೋಕೆ, ಹಾಗೆ ಸರ್ಕಾರಿ ನೌಕರರನ್ನ ಕೂಡ ನೀವು ಬಳಸ್ಬೋದು ಅಂತ ಈಗ ಗಡುವನ್ನ ಹೊರಡಿಸಿರುವಂಥದ್ದು.